ಎಲ್ಲರಿಗೂ ನಮಸ್ಕಾರ. ಭಂಗು ಪಿಗ್ಮೆಂಟೇಶನ್ ಹೋಗಲಾಡಿಸೋ ಸಲುವಾಗಿ ಭಂಗು ಪಿಗ್ಮೆಂಟೇಶನ್ ಹೋಗಲಾಡಿಸೋ ಸಲುವಾಗಿ ನಾವು ಒಂದು ಜಾಯ್ಕಾಯಿನ ತಗೊಂಡ್ ಬನ್ನಿ. ಒಂದು ಜಾಯ್ಕಾಯಿನ ತಂದು ನೀವು ಒಂದು ಕಲ್ಲಿನ ಮೇಲೆ ಸ್ವಲ್ಪ ಹಸಿ ಹಾಲನ್ನು ಹಾಕಿ, ಒಂದು ಕಲ್ಲಿನ ಮೇಲೆ ಸ್ವಲ್ಪ ಹಸಿ ಹಾಲನ್ನು ಹಾಕಿ ಅದರ ಮೇಲೆ ನೀವು ಜಾಯ್ಕಾಯಿನ ಚೆನ್ನಾಗಿ ತೆಗೀರಿ. ಚೆನ್ನಾಗಿ ತೆಗೆದ ನಂತರ ಚೆನ್ನಾಗಿ ತೆಗೀರಿ, ಚೆನ್ನಾಗಿ ಚೆನ್ನಾಗಿ ತೆಗೆದ ನಂತರ ಆ ಜಾಕಾಯಿ ಏನು ಪೇಸ್ಟ್ ಬರುತ್ತಲ್ಲ, ಆ ಪೇಸ್ಟ್ ಅನ್ನ ಸ್ವಲ್ಪ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನೀವು ಚೆನ್ನಾಗಿ ನಿಮಗೆ ಎಲ್ಲೆಲ್ಲಿ ಪಿಗ್ಮೆಂಟೇಶನ್ ಇದೆಯೋ, ಎಲ್ಲೆಲ್ಲಿ ನಿಮ್ಮ ನೋಸ್ ಮೇಲೆ ಆಗಿರ್ಬೋದು, ಚಿನ್ ಮೇಲೆ ಆಗಿರ್ಬೋದು, ಫೋರ್ ಹೆಡ್ ಮೇಲೆ ಎಲ್ಲೆಲ್ಲಿ ನಿಮಗೆ ಪಿಗ್ಮೆಂಟೇಶನ್ ಆಗಿದೆಯೋ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಚೆನ್ನಾಗಿ ಥಿನ್ ಲೇಯರ್ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ನೀವು ಅರ್ಧ ತಾಸು ಬಿಟ್ಕೊಡಿ. ಹಾಫ್ ಎನ್ ಅವರ್ ನಂತರ ನೀವು ತಣ್ಣೀರ ಮುಖ ತೊಳೆಯೋದ್ರಿಂದ, ತಣ್ಣೀರಿಂದ ಮುಖ ತೊಳೆಯೋದ್ರಿಂದ ಇದೇ ರೀತಿ ನೀವು ಬಿಟ್ಟು ಬಿಡದೆ ಒಂದು ತಿಂಗಳು ಅಥವಾ ಎರಡು ತಿಂಗಳು ಮಾಡ್ತಾ ಬಂದಲ್ಲಿ ನಿಮಗೆ ಸ್ವಲ್ಪ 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 ಆಗಿ ನಿಮಗೆ ಡಾರ್ಕ್ ಸ್ಪಾಟ್ ಪಿಗ್ಮೆಂಟೇಶನ್, ನಿಮಗೆ ಮುಖದ ಮೇಲೆ ಭಂಗು ಪಿಗ್ಮೆಂಟೇಶನ್ ಸಂಪೂರ್ಣ ಹೊರಟೋಗುತ್ತೆ. ನಿಮ್ಮ ಮುಖ ಮೊದಲಂತೆ ಕ್ಲೀನ್ ಆಗುತ್ತೆ. ಹಾಗಾಗಿ ನೀವು ಒಂದು ಕಲ್ಲಿನ ಮೇಲೆ ಸ್ವಲ್ಪ ಹಸಿ ಹಾಲನ್ನು ಹಾಕಿ ಅದರ ಮೇಲೆ ಜಾಕನ್ನು ಚೆನ್ನಾಗಿ ತೆಗೆದು ಆ ಜಾಕಾಯಿಯ ತೆಗೆದಂತ ಪೇಸ್ಟ್ ಬರುತ್ತಲ್ಲ, ಆ ಪೇಸ್ಟ್ ಅನ್ನು ಚೆನ್ನಾಗಿ ಅಪ್ಲೈ ಮಾಡಿ. ಇದೇ ರೀತಿ ನೀವು ಮಾಡ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲಿನ ಸಂಪೂರ್ಣ ಭಂಗು ಪಿಗ್ಮೆಂಟೇಶನ್ ಸಂಪೂರ್ಣ ಹೊರಟೋಗುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ ಮತ್ತು ನಾವು ಯಾವುದೇ ರೀತಿಯ ಒಂದು ಪರ್ಸೆಂಟ್ ಕೂಡ ನಮಗೆ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಮ್ಮ ಮುಖ ಕ್ಲೀನ್ ಆಗುತ್ತೆ ಮತ್ತು ಯಾವಾಗ್ಲೂ ನಮ್ಮ ಮುಖ ಫ್ರೆಶ್ ಆಗಿರುತ್ತೆ. ಪಿಗ್ಮೆಂಟೇಶನ್ ಸಂಪೂರ್ಣ ಹೊರಟೋಗುತ್ತೆ. ನೀವು ಜಾಕಾಯಿ ಮತ್ತು ಈ ಹಾಲಿನ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.